ಆತ್ಮೀಯ ಸ್ನೇಹಿತರೆ, ನಮ್ಮ ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯ ಸಾರ್ವಜನಿಕರಿಗೆ ಒಂದು ಶುಭ ಶುಭ ಸುದ್ದಿ ಏನೆಂದರೆ, ನಮ್ಮ ಚಿಕ್ಕಬಾಣಾವರ ಆಚಾರ್ಯ ಕಾಲೇಜ್ ಮುಖ್ಯ ರಸ್ತೆಯ ವೀರಶೆಟ್ಟಿಹಳ್ಳಿಯಲ್ಲಿ ಒಂದು ನೂತನವಾಗಿ ಒಂದು ಚೌಲ್ಟ್ರಿ ಓಪನ್ ಆಗಿದೆ, KSR palace ಎಂದು. ಈ ಚೌಲ್ಟ್ರಿ ಬಂದು ನಮ್ಮ ಸ್ನೇಹಿತರಾದ ರಶೀದ್ರವರು, KS ರಶೀದ್ರವರು ಮಾಡಿದ್ದಾರೆ ಈ ಚೌಲ್ಟ್ರಿ. ಮತ್ತು ಇಲ್ಲಿ ಲೋಕಲ್ನವ್ರಿಗೆ ಮತ್ತು ಇಲ್ಲಿ ಕೆಲವು ಇವ್ರಿಗೆ ಇಲ್ಲಿ ಹತ್ರದಲ್ಲಿ ಸ್ವಲ್ಪ ಕಡಿಮೆ ದರದಲ್ಲಿ, ಸ್ವಲ್ಪ ಕಡಿಮೆ ಬಜೆಟಲ್ಲಿ ಯಾವುದೋ ಒಂದು ಚೌಲ್ಟ್ರಿ ಇರಲಿಲ್ಲ. ಮತ್ತು ಇನ್ನೊಂದು ಸಾಮಾನ್ಯವಾಗಿ ಇನ್ನೊಂದೇನಂತ ಹೇಳಿದರೆ, ನಮ್ಮ ಮುಸ್ಲಿಂ ಸಮುದಾಯಕ್ಕೂ ಇಲ್ಲಿ ಹತ್ರ ನಮ್ಮ ಬಾಣಾವರ ಸರೌಂಡಿಂಗಲ್ಲಿ ಯಾವುದೋ ಒಂದು ಚೌಲ್ಟ್ರಿ ಇರಲಿಲ್ಲ. ಇವಾಗ ವಿನೂತನವಾಗಿ ಇದೊಂದು ಚೌಲ್ಟ್ರಿ ಮಾಡಿದ್ದಾರೆ, ಹೊಸದಾಗಿ ಒಂದು ಚೌಲ್ಟ್ರಿ ಮಾಡಿದ್ದಾರೆ, ಚೆನ್ನಾಗಿದೆ. ಆರಾಮಾಗಿ 2,000, 2ರಿಂದ 3 ಸಾವಿರ ಜನ ಆರಾಮಾಗಿ ಇದು ಮಾಡ್ಬೋದು. ಚೌಲ್ಟ್ರಿ ಒಳ್ಳೇದಿದೆ, ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ ಎಂದು ನಮ್ಮ ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯ ಅಕ್ಕಪಕ್ಕದ ಗ್ರಾಮಸ್ಥರು ನಮ್ಮ ಎಲ್ರಿಗೂ ಒಂದು ಮನವಿ ಮಾಡುತ್ತೇನೆ.